ಹಲೋ ಫ್ರೆಂಡ್ಸ್ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ Confluence ಅಂದ್ರೆ ಏನು ಅನ್ನೋದನ್ನ ಒಂದಷ್ಟು ಉದಾಹರಣೆಗಳ ಮೂಲಕ ಅರ್ಥ ಮಾಡ್ಕೋಣ friends. Friends, confluence, C O N F L U E N C E, confluence ಅಂತಂದ್ರೆ ಸಂಗಮ ಅಥವಾ ಎರಡು ನದಿಗಳ ಜಂಕ್ಷನ್. ಎರಡು ಅಥವಾ ಅದಕ್ಕಿಂತ ಹೆಚ್ಚು ನದಿಗಳು ಬೇರೆ ಬೇರೆ ಕಡೆಯಿಂದ ಹರಿದು ಬಂದು ಸೇರುವಂತಹ ಒಂದು ಸ್ಥಳಕ್ಕೆ ಫ್ರೆಂಡ್ಸ್ ಇಂಗ್ಲಿಷ್ನಲ್ಲಿ Confluence ಅಥವಾ ಜಂಕ್ಷನ್ ಅಂತಲೂ ಕೂಡ ಕರಿತೀವಿ. ಫ್ರೆಂಡ್ಸ್, ಈಗ ಉತ್ತರ ಪ್ರದೇಶದಲ್ಲಿ ನಡೆಯುತ್ತಿರುವಂತಹ ಕುಂಭಮೇಳವನ್ನ ತೆಗೆದುಕೊಳ್ಳಿ. ಕುಂಭಮೇಳ ನಡೆಯುತ್ತಿರುವಂತಹ ಸ್ಥಳ ಏನಿದೆ ಫ್ರೆಂಡ್ಸ್, ಅದು ಕೂಡ ಮೂರು ಪವಿತ್ರ ನದಿಗಳ ಒಂದು ಸಂಗಮ, Confluence of three rivers, Ganga, Yamuna and sacred Saraswati. Sacred ಅಂತಂದ್ರೆ ಪವಿತ್ರವಾದ. ಫ್ರೆಂಡ್ಸ್, ಈ ಮೂರು ನದಿಗಳ ಸಂಗಮದ ಸ್ಥಳದಲ್ಲಿ, ಸಂಗಮ ಅಂದ್ರೆ ಫ್ರೆಂಡ್ಸ್ Confluence, ಈ Confluence ನ ಸ್ಥಳದಲ್ಲಿ, ಈ ಮೂರು ನದಿಗಳ ಸಂಗಮದ ಸ್ಥಳದಲ್ಲಿ ಫ್ರೆಂಡ್ಸ್ ಕುಂಭಮೇಳ ಬಹಳ ಅದ್ದೂರಿಯಾಗಿ ನಡೀತಾ ಇದೆ. ಸೊ ಫ್ರೆಂಡ್ಸ್, Confluence ಅಂತಂದ್ರೆ ಸಂಗಮ, ಎರಡು ನದಿಗಳು ಬೇರೆ ಕಡೆಯಿಂದ ಹರಿದು ಬಂದು ಒಂದು ಕಡೆ ಸೇರುವಂತಹ ಜಂಕ್ಷನ್ಗೆ, ಸ್ಥಳಕ್ಕೆ ಫ್ರೆಂಡ್ಸ್ ಇಂಗ್ಲಿಷ್ನಲ್ಲಿ Confluence ಅಂತ ಕರಿತೀವಿ. Thank you friends.